ಮುನ್ಸ್ವಾಮಿ ಅವ್ರನ್ನ ಮತ್ತೆ ಟಿಕೆಟ್ ಕೊಟ್ಟು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ತುಂಬ ಹೆಚ್ಚಿನ ಬಹುಮತದಿಂದ ನಾವು ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಒಂದು ತಾರತಮ್ಯ ಇದ್ದೀರ ಮುನ್ಸ್ವಾಮಿ ಅವ್ರಿಗೆ ಓಟ್ ಹಾಕಬೇಕು ಅಂತ. ಈ ಇದೊಂದೇ ಅಲ್ಲ ಈ ಇದೊಂದೇ ಅಲ್ಲ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಪ್ರತಿ ಕ್ಷೇತ್ರದಲ್ಲೂ ತನ್ನದೇ ಆದಂಥ ಅಭಿವೃದ್ಧಿ ಮಾಡಿದ್ದಾರೆ. ಈ ಹೈವೇ ಕಾರಿಡಾರ್ಸ್ ಆಗಿರ್ಬೋದು, ಮತ್ತು ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳಾಗಿರ್ಬೋದು, ಹಳ್ಳಿ ಹಳ್ಳಿ ಸಂಪರ್ಕ ಮಾಡಿರೋದು ಮಾಡಿರೋದು ಈ ರೀತಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲೂ ಸಹಿತ ಒಂದೇ ಒಂದು ಭ್ರಷ್ಟಾಚಾರ ಇಲ್ದಿರ, ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡಿದ್ರೆ ಅವರು ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾಕೆ ಅವರಿಗೆ ಟಿಕೆಟ್ ಕೊಡಬಾರ್ದು, ಕೊಡಿ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದೀವಿ ಅಷ್ಟೇ. ಕಾರ್ಯಕರ್ತರ ಶಿಸ್ತಿನ ಪಕ್ಷ ನಮ್ಮದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಏನು ನಿರ್ಧಾರ ತಗೊಳುತ್ತೆ ಅದಕ್ಕೆ ನಾವು ಬದ್ಧ ಕೆಲಸ ಮಾಡ್ತೀವಿ. ಆದರೆ ಒಂದು ಮನವಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ಇಷ್ಟೆಲ್ಲ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸಂಸದರಿಗೆ ಟಿಕೆಟ್ ಕೊಟ್ಟಲ್ಲಿ ಈ ಬಾರಿ ಕೂಡ ಎರಡೂವರೆ ಮೂರು ಲಕ್ಷ ಓಟುಗಳ ಅಂತರದಿಂದ ನಾವು ಗೆದ್ದು ಮತ್ತೆ ಭಾರತೀಯ ಜನತಾ ಪಕ್ಷದ ಒಂದು ಚುಕ್ಕಾಣಿ ಹಿಡಿದಿಲ್ಲಿ ಬಿಜೆಪಿ ಭದ್ರಕೋಟೆ ಆಗಿ ಮತ್ತೆ ಕಂಟಿನ್ಯೂ ಆಗ್ತದೆ ಜಿಲ್ಲೆ ಅಂತ ಹೇಳ್ಬಿಟ್ಟು ನಾವೇನು ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಲ್ಲಿ ಏನು ಮೈತ್ರಿ ಧರ್ಮಕ್ಕೂ ಕೂಡ ನಾವು ವಿರುದ್ಧವಾಗಿ ನಡ್ಕೊಳ್ಳೋಕ್ಕಾಗಲ್ಲ. ಏನು ಮೈತ್ರಿ ಒಂದ್ಸಲ ರಾಜ್ಯ ಮತ್ತು ಕೇಂದ್ರದ ನಾಯಕರು ತಗೊಂಡ್ಮೇಲೆ ಅದಕ್ಕೆ ನಾವೆಲ್ಲ ತಲೆ ಬಾಗಬೇಕಾಗುತ್ತೆ. ನಮ್ಮ ಜೆ ಡಿ ಎಸ್ನ ಮಣ್ಣಿನ ಮಗ ಆಗಿರ್ತಕ್ಕಂಥ ಗೋವ ದೇವೇಗೌಡ ಅಪ್ಪಾಜಿ ಆಗಿರ್ಬೋದು, ಕುಮಾರಸ್ವಾಮಿ ಅಣ್ಣ ಆಗಿರ್ಬೋದು, ಅವರೆಲ್ಲ ನಾವು ಮನವಿ ಮಾಡ್ತೀವಿ. ಏನಂತಂದರೆ ಅವಾಗ ಈ ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ಲೋದಕ್ಕೆ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿದೆ, ದಯವಿಟ್ಟು ನಿಮ್ಮದು ಆಶೀರ್ವಾದ ಇರಲಿ, ನೀವು ಒಳ್ಳೆ ಮನಸ್ಸು ಮಾಡಿ ನಮಗೆ ಬಿಟ್ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಏನು ನಮ್ಮ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಸಮುದಾಯ ಕೂಡ ನಮ್ಗೆ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ ಪಕ್ಷಕ್ಕೆ. ಅವ್ರು ಕೂಡ ಪ್ರಶ್ನೆ ಕೇಳ್ತಾ ಇದ್ರು, ಯಾಕೆ ನೀವೇನು ಕೇಳ್ತಾ ಇಲ್ಲ ಅಂತ. ಕೇಳೋದು ಅಂತಂದರೆ ನಾವು ಕೇಳೋ ರೀತಿ ಕೂಡ ಅಷ್ಟೇ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದ ಹೈಕಮಾಂಡಲ್ಲಿ ಮತ್ತೊಮ್ಮೆ ಬೇಡಿಕೊಂಡು ನಮಗೆ ಮುನ್ಸ್ವಾಮಿ ಅವ್ರನ್ನ ಮತ್ತೆ ಟಿಕೆಟ್ ಕೊಟ್ಟು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ತುಂಬ ಹೆಚ್ಚಿನ ಬಹುಮತದಿಂದ ನಾವು ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮನವಿ ಮಾಡ್ತೀವಿ. ಒತ್ತಾಯ ಹೆಂಗಿದೆ ಕೇಳ್ತಾ ಇದ್ದೀವಿ. ಕೇಳಿದ್ರೆ ನಮಗೆ ಇವತ್ತು ಭರವಸೆ ಇದೆ, ನಮ್ಮ ಹೈಕಮಾಂಡು ಮತ್ತು J D S high command ಸೇರಿ ನಮ್ಗೆ ಅನುಕೂಲ ಮಾಡ್ತಾರೆ ಅನ್ನೋ ಆಶಾಭಾವನೆ ಈ ಕ್ಷಣ ಕೂಡ ನಮಗಿದೆ.
ಅಲ್ಲಲ್ಲ, ಕೆಲವು ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಆ ಸಾಮಾಜಿಕ ಜಾಲತಾಣದಲ್ಲಿ ಇದು ಮಾಡಿದ್ದಾರೆ, ಅಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿ.
ಅಭಿಮಾನಿಗಳು ಹಾಕೋದ್ರ ಬಗ್ಗೆ ನಾನು ಮಾತಾಡೋಕೆ ಬರಲ್ಲ. ಪಕ್ಷದ ಶಿಸ್ತಿನ ಸಿಪಾಯಿಗಳು ನಾವು, ಪಕ್ಷದ ಕಾರ್ಯಕರ್ತರು. ನಮ್ಮ ಹೈಕಮಾಂಡ್ ಜೊತೆ ನಾವು ಮನವಿ ಮಾಡ್ಬೋದಷ್ಟೇ, ಕೇಳ್ಕೊಬೋದಷ್ಟೇ. ನಾವು ಅಂತಿಮವಾಗಿ ಅವ್ರೇನು ನಿರ್ಧಾರ ತಗೊಂತದೆ ಆ ಪಕ್ಷದ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕು.
ಅಲ್ಲಲ್ಲ.